ಹೆಂಡತಿ ಜೊತೆಗಿನ ಫೋಟೋ ನೋಡಿ ತುಕಾಲಿ ಸಂತೋಷ್ ಶಾಕ್ ಆಗಿದ್ದಾರೆ. ಅಂಥದ್ದೇನಪ್ಪ ಈ ಫೋಟೋ, ಯಾವ ಫೋಟೋ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಗೆ ಒಂದು ಫೋಟೋ ಕಳಿಸಲಾಗಿದೆ. ಹೆಂಡತಿ ಜೊತೆ ನಾವು ನಿಂತಿರುವ ಆ ಫೋಟೋವನ್ನು ನೋಡಿ ತುಕಾಲಿ ಸಂತೋಷ್ಗೆ ಶಾಕ್ ಆಗಿದೆ. ಆ ಫೋಟೋವನ್ನು ಯಾಕೆ ಕಳಿಸಿದ್ದೀರಿ, ನಮ್ಮ ತಾಯಣೆಗೂ ಅದು ಚೆನ್ನಾಗಿಲ್ಲ, ನನ್ನ ಹೆಂಡತಿಗೆ ಗೊತ್ತಾಗಬಾರ್ದಾ ಎಂದು ತುಕಾಲಿ ಸಂತೋಷ್ ಅವರು ತಲೆ ಚಚ್ಚಿಕೊಂಡಿದ್ದಾರೆ. ಕಾಮಿಡಿ ನಟ ತುಕಾಲಿ ಸಂತೋಷ್ ಅವರು ಹೆಂಡತಿ ಜೊತೆ ನಿಂತಿರುವ ಹಳೆ ಫೋಟೋವನ್ನು ಬಿಗ್ ಬಾಸ್ ಮನೆಗೆ ಕಳಿಸಲಾಗಿದೆ. ಆ ಫೋಟೋ ಚೆನ್ನಾಗಿಲ್ಲ ಎಂದು ತುಕಾಲಿ ಸಂತೋಷ್ ಅವರು ಬೇಸರ ಮಾಡಿಕೊಂಡಿದ್ದಾರೆ. ಆ ಫೋಟೋ ನೋಡಿ ಅವರಿಗೆ ಶಾಕ್ ಆಗಿದೆ. ಆ ಫೋಟೋವನ್ನು ಯಾಕೆ ಕಳಿಸಿದ್ದೀರಿ, ನಮ್ಮ ತಾಯಣೆಗೂ ಅದು ಚೂರೂ ಚೆನ್ನಾಗಿಲ್ಲ, ನನ್ನ ಹೆಂಡತಿಗೆ ಗೊತ್ತಾಗಬಾರ್ದಾ ಎಂದು ತುಕಾಲಿ ಸಂತೋಷ್ ಅವರು ತಲೆ ಚಚ್ಚಿಕೊಂಡಿದ್ದಾರೆ. ಈ ಫೋಟೋವನ್ನು ಕರ್ನಾಟಕದ ಜನತೆ ನೋಡಬೇಕು ಎಂದು ಕಾರ್ತಿಕ್ ಮಹೇಶ್ ಅವರು ಕ್ಯಾಮ್ರಾಗೆ ಫೋಟೋ ತೋರಿಸಿದ್ದಾರೆ. ಈ ಸಂದರ್ಭದ ವಿಡಿಯೋವನ್ನು ನೋಡಿ ತುಕಾಲಿ ಸಂತೋಷ್ ಅವರ ಒಮ್ಮೆ ಶಾಕ್ ಆಗಿದ್ದಾರೆ ವೀಕ್ಷಕರೇ. ನಿಜಕ್ಕೂ ಪ್ರೀತಿ ಅಂದರೆ ಇದೆ. ತುಕಾಲಿ ಸಂತೋಷ್ ಅವರು ಎಷ್ಟೇ ಕಾಮಿಡಿ ಮಾಡಿದರೂ ಕೂಡ ಪತ್ನಿಯ ಜೊತೆ ಅಷ್ಟೇ ಕಾಮಿಡಿಯಾಗಿ ಇರ್ತಾರೆ, ಬಹಳ ಸಂತೋಷವಾಗಿ ಇರ್ತಾರೆ. ಬಿಗ್ ಬಾಸ್ ಮನೆಯೊಳಗೆ ಬಂದಿದ್ದಂಥ ತುಕಾಲಿ ಸಂತೋಷ್ ಪತ್ನಿ ಕಾಮಿಡಿ ಹೇಗಿತ್ತು ಎಂಬುದು ನಿಮಗೂ ಕೂಡ ಗೊತ್ತಾಗಿದೆ. ಅಷ್ಟು ಚೆನ್ನಾಗಿ ಈ ಒಂದು ಕುಟುಂಬ, ತುಂಬು ಕುಟುಂಬ, ಈ ದಂಪತಿ ಸುಖವಾಗಿ ಜೀವನವನ್ನು ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಒಂದು ಮನೆಯಲ್ಲಿ ಅತಿ ಹೆಚ್ಚು ಕಾಮಿಡಿ ಅಂದರೆ ಅದು ತುಕಾಲಿ ಸಂತೋಷ್ ಅವರು. ಹಾಗಾಗಿ ತುಕಾಲಿ ಸಂತೋಷ್ ಅವರಿಗೆ ಆವಾಗವಾಗ ಬಿಗ್ ಬಾಸ್ ಒಂದು ತರಲೆ ಹಾಗೆ ಒಂದು ವಿಚಿತ್ರವಾದ ಕಾಮಿಡಿ ಶೋಗಳನ್ನು ನೀಡ್ತಾ ಇರ್ತಾರೆ, ಹಾಗೆ ಒಂದು ಶಾಕ್ ಕೂಡ ಕೊಡ್ತಾ ಇರ್ತಾರೆ. ಇಂಥ ಒಂದು ಶಾಕ್ ವಿಚಾರದಲ್ಲಿ ಬಿಗ್ ಬಾಸ್ ಮನೆಗೆ ತುಕಾಲಿ ಸಂತೋಷ್ ಹಾಗೆ ಅವರ ಪತ್ನಿಯ ಹಳೆ ಒಂದು ಫೋಟೋವನ್ನು ಇದೀಗ ಕಳಿಸಲಾಗಿದೆ. ಈ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು, ತುಕಾಲಿ ಸಂತೋಷ್ ಅವರೇ ಸ್ವತಃ ತಾವೇ ನಿಂತಿರುವ ಫೋಟೋವನ್ನು ತಾವು ನೋಡೋದಕ್ಕೆ ಶಾಕ್ ಆಗಿದ್ದಾರೆ. ನಾನು ಇಷ್ಟು ಈಗಿದ್ನ ಎಂಬ ಒಂದು ಕಲ್ಪನೆ ಕೂಡ ಬಿಗ್ ಬಾಸ್ ಮನೆಯೊಳಗೆ ತುಕಾಲಿ ಸಂತೋಷ್ಗೆ ಬಂದಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ನೀವೇನಾದರೂ ತುಕಾಲಿ ಸಂತೋಷ್ ಅವರ ಹಳೆಯ ಫೋಟೋವನ್ನು ನೋಡಿದರೆ ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬಿಗ್ ಬಾಸ್ ವಿಜೇತರ ಹೆಸರನ್ನು ದಯಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.